ओ मेरे यार संभलना मुश्किल हो गया. ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸುವ ಊಸರವಳ್ಳಿಯಂತ ಇವಳ ಮನಸ್ಸು ಸ್ಥಿಮಿತ ಇಲ್ಲ ಬ್ರದರ್. ಆತುರದಿಂದ ಹಿಡಿದ ಅರಗಿಳಿ ಹಾರುವುದಂತೂ ಖಂಡಿತ. ಪ್ರಯತ್ನ ಪಟ್ಟರೆ ಹಾರಿಸ್ಬೋದು, ಇಲ್ಲ ನಿನ್ನ ಪಂಜರದೊಳಗಿಟ್ಟು ಪಳಗಿಸ್ಬೋದು. ಆದ್ರೂ ಈ ಹುಡುಗಿ ನಿನ್ನ ಪಂಜರದ ಪಕ್ಷಿ ಅಲ್ವೇ ಅಲ್ಲ. ದಿಲ್ ಮೇ ಮೇರಿ ಬಾಬು ತೆರಿ.
ಅಕ್ಕ ಸೆರಗಿಗೆ ಅಕ್ಕ ಸೆರಗಿಗೆ ಹಾಕೊಂಡ್ರಿ ಗುಂಡ ಪೆನ್ನು.
My name Basanti, ಬಂದ್ರಪ್ಪ ಬೆನಹತ್ತಿ. My name Basanti, ನಾನು ಸಿಂಗಲ್ ಸೇವಂತಿ.
ನಮಸ್ಕಾರ ಮೇಡಮ್. ಹದಿನೈದು ದಿವಸ ಆಗೈತಿ ಚಾ ಅಂಗಡಿ ಹಾಕಿವಿ, ಒಟ್ಟ ವ್ಯಾಪಾರ ಇಲ್ರಿ.
ಆಹಾ, ಹೌದು
ಹ್ಞೂನ್ರಿ, ಬೋಣಿಗೆ ಸಹಿತ ಆಗಿಲ್ರಿ.
ಹೌದು,
ಹಿಂಗಾದ್ರ ನಮ್ಮ ಹೊಟ್ಟಿ ಗತಿ ಏನ್ರಿ?
ಓಕೆ.
ಏ ಒಂದ್ ಎಂಟು ಇಡ್ಲಿ ತಗೋರಿ, ಒಂದ್ ಹದಿನಾರು.
ಆಹಾ ಆಹಾ,
ಏ ನಿಮ್ಮ ಹಿಂಗ್ಯಾಕ ಬೇಕ ಬ್ಯಾಡ ಅಂತಾರ ಹೇಳ್ಬೇಕಾ? ಮೌನ ಅಂದ್ರ ಅದಿರೇನು?
ಯಾಕಲ ಭಾಡ್ಯ ಊರ್ ಭಾಡ್ಯ ನನಗ ನಿಮ್ಮವನಂತಿ?
ಏ ನಿಮ್ಮ ಮೌನ ಅನ್ಲಿಲ್ಲ, ಮೌನ ಅದಿರೇನು ಅಂತ.
ಮತ್ ಹಂಗ ಅಂತೀಯ? ನಿನ್ನ ಹೆಣ ಎತ್ಲಿ, ನಿನಗೂ ಬಂದು ಉಗ್ಗಿ ಉಣ್ಲಿ, ನಿನ್ನ ಸೊಟ್ಟೆ ರಾಟೆ ಕಟ್ಲಿ, ನಿನ್ನ ಬಾಯ ಕಸಬರ್ಕಿ ತುರುಕ್ಲಿ.
ಬೆಸ್ಟ್ ಬೋಣಿಗೆನ ಆತ್ ನೋಡ್ರಿ. ಮುಂಜಾನೆ ಎದ್ದು ಎಲ್ಲಾರ ಬಾಯಾಗು ನಾ ಇಡ್ಲಿ ಹಾಕ್ಬೇಕಂದ್ರ ಆಕಿ ನನ್ನ ಬಾಯ ಕಸಬರಿಗೆ ನಾ ಹಾಕಿದ್ಲು. ಯವ್ವ ತಾಯಿ, ನನಗಂದಂಗೆ ಯಾರಿಗೂ ಅನ್ಬೇಡ.
ನೋಡು, ಕೈ ಮುಗಿತೀನಿ ಬಿಟ್ಟು ಬಿಡು ಅಂದ್ಯ.
ಏನು
ನೀ ಕಾಲಿಗೆ ಬಿದ್ರು ನಾ ಕೇಳೋ ಮಗಳ ಅಲ್ಲ. ನನಗೆ ಹಂಗ ನಿಮ್ಮವನಂದಿ? ನೀ ನನಗ್ ನಿಮ್ಮವನ್ ಅನ್ಬೇಕಾದ್ರ ನಮ್ಮವನು ಕೂಡ ನೀನ್ ಯಾವಾಗಿದ್ದಿ?
ಅಯ್ಯಯ್ಯೋ,
ಇವತ್ತು ಇತ್ಯರ್ಥ ಆಗಬೇಕು, ನಾ ಬಿಡೋ ಮಗಳ ಅಲ್ಲ.
ಇದೇನ್ ಬಂತ್ರು ಯಪ್ಪ, ಇದೇನು ಹುಚ್ಚೈತೋ ಕಿವುಡೈತೋ ಒಂದು ತಿಳಿವಲ್ ನನಗ. ಕಿವಿಯರ ಕೇಳ್ತಾವಿಲ್ಲ.
ಯಾಕಲ ಕುರ್ಸಾಲೆ?
ಇದು ಕಿವುಡಿನ ಕರೆ ಇದು. ಹೇ ಕಿವುಡಿ, ನಿನ್ನ ಹೆಸರೇನು?
ನನಗ ಬಸರದಿ ಅಂತೀಯ?
ಬಸರಾಗಿದ್ದಲ್ಲ ಯವ್ವ, ನಿನ್ನ ಬಸರು ತಗೊಂಡು ನಾ ಏನ್ ಮಾಡ್ಲಿ? ನಾ ಕೇಳಿದ್ ನಿನ್ನ ಹೆಸರು ಹೆಸರು
ಏನ ಹೆಸರಿಲ್ಲ ಅಂದೇನ? ನನ್ನ ಹೆಸರು ಐಶ್ವರ್ಯ ಅಂತ.
ಯೋ ಅಕ್ಕಿ ವಿಮಾನದಾಗಿದ್ದ ಬಿದ್ದು ಸತ್ಲಲ್ಲ.
ನಾ ಯಾಕೆ ಸಾಯ್ಲಿ? ನೀ ಸಾಯಿ, ನಿಮ್ಮ ಅಪ್ಪ ಸಾಯ್ಲಿ, ನಿನ್ನ ಹೆಂಡ್ ಸಾಯ್ಲಿ, ಇಡೀ ನಿನ್ನ ಖಾನ್ದಾನ ಸಾಯ್ಲಿ.
ಆ ಸುಮ್ಮನೆ ನಾ ಯಾರು ಸಾಯ ಅಂದ್ರೆ ನಿನಗ ಸುಮ್ ಸುಮ್ಮನೆ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ.
ಲೇ, ನಿನ್ ಗುದ್ದಾಗಿದ್ದಾಗ ಐತಿಲ್ಲ ಲೇ?
ಐತಿ ಇಡ್ಲಿ ಮಾರೋದು.
ಇಡ್ತೀಯ? ನನಗ ಹೊಡಿತೀನಿ ಅಂತೀಯ?
ಅದಲ್ಲ ಇಡ್ಲಿ ಇಡ್ಲಿ.
ಓಹೋ, ಇಡ್ಲಿ ಮಾಡ್ತೀಯ?
ಈಗ ಒಂದು ಮಾತು ಅರ್ಥ ಆತಿಕಿಗೆ.
ಅಯ್ಯಪ್ಪ, ನೀವ್ ಅದನ್ನಲ್ಲ, ನನಗೇನಂದ ಗೊತ್ತೇನ?
ಯಾವ ಏನಂದ್ಯೋ ಕುರ್ಸಾಲೆ?
ಏ ದೇವ್ರಾಣಿ ಮುದೋಡಿ, ನಾ ಏನ್ ಅಂದಿಲ್ಲ. ಇದಕ್ಕೇನ್ರ ಅಂದ್ರೆ ನನ್ನ ಬಾಯ್ ಹುಳ ಬೀಳಿ ಆತ.
ಕೇಳ್ದನ?
ಹ್ಮ್
ನಿನ್ನ ಬಾಯಾಗ ಹುಳ ಅಂದ್ರೆ ಸುಮ್ಮನೆ ನಿಂತಿಯಲ್ಲ.
ನಮಗ ಅಂದಿಲ್ ಬ್ಯಾವ.
ನಮಗ ಅಂತಾನ?
ಇಲ್ಲ.
ನೀನು ಮುಂದ್ ಹೋಗು, ನಾ ಹಿಂದದೀನಿ.
ಅವ ಹೆಂಗ್ ಹೊಡಿತಾನಂತ ನೋಡಾಕ.
ಕುಸ್ತಿ ಆಡ್ ನಡಿ.
ಈ ವಯಸ್ಸಿನಾಗ ಏನ್ ಆಡ್ತೇ ಮರೈತಿ?
ಕೇಳ್ತಾರಪ್ಪ ಈಗ ಕಿವುಡು ಮಗಳ ತಂದೆ ಅಡಗಪ್ಪ.
ಅಡವಪ್ಪ ಅಲ್ಲಲೇ ಅಪ್ಪ, ಅಮರಪ್ಪ.
ಮೊದಲ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಇಟಿಟ ಹುಚ್ಚ ಹಿಡಿಸಕ ಮೊದಲ ಪೂರ್ತಿ ಹಿಡ್ಸಾಕ ಆಗಲ್ಲೇನಲ್ಲಿ ನಿನಗ. ಒಮ್ಮೆ ನಕ್ಕು ಬಿಡಪ್ಪ, ಕೆನ್ನೆಯ ಕಚ್ಚಿ ಬಿಡಪ್ಪ.